ನನ್ನ ತಂಗಿ ಬರ್ತಾವಳೆ ನೋಡಿ, ಮನೆಗೆ ಬಂದವಳೆ. ಗಾಡೀಲಿ ಬಂದ್ಲು ಈಗ ತಾನೆ. ಅಲ್ಲೇನ್ಕೋ ಹೋಗ್ತಾವಳೆ, ಏನ್ಕಂತ ಗೊತ್ತಿಲ್ಲ. ಬ್ಯಾಗ್ ಬೇರೆ ತಂದವಳೆ, ಬ್ಯಾಗಲ್ಲಿ ಕಳ್ಳೆಕಾಯಿ ಕಾಣಿಸ್ತೈತೆ. ಹಂಗೆ ಈ ಕಡೆ ನೋಡಿ, ಇವಳಾಗ್ಲೇ ಮೇಲತ್ತು ಓಡ್ ಬಂದ್ಬಿಟ್ಲು. ಏಯ್ ಅಪ್ಪು ಅಪ್ಪು, ಹೇಳ್ದೆ ಕೇಳ್ದೆ ಸಡನ್ನಾಗಿ ಅದು ಇಷ್ಟು ಬೇಗನೆ ಬಂದ್ಬಿಟ್ಟವಳೆ ಗೈಸ್. ಇವತ್ತು ಫಸ್ಟ್ ಟೈಮು. ನಾನು ಆಗಲೇ ಫೋನ್ ಮಾಡಿದೆ, ಫೋನೇ ಎತ್ತಿಲ್ಲ. ಏನೋ ಹೇಳಕ್ಕಂತ ಫೋನ್ ಮಾಡಿದೆ, ಫೋನೇ ಎತ್ತಿಲ್ಲ. ಕೇಳಿದ್ರೆ ಬ್ಯುಸಿ ಅಂತ ಅಂತವಳೆ. ಬರಲಿ ಬರಲಿ ಮಾಡ್ತೀನಿ. ಎಲ್ಲಿ ಇನ್ನೂ ಬಂದೇ ಇಲ್ಲ. ಇವಳು ಓಡಿದ್ಲಾಗ್ಲೆ. ಹಾ ಹಾ,
ಎಲ್ಲ
ಒಳಗಡೆ ಹೋಗವಳೆ. ಏನೋ ಏನೋ ಎತ್ತು ಬ್ಯಾಗ್ ಹಾಕೊಂಬಾ. ಕಳ್ಳೆಕಾಯಿ ಕಳ್ಳೆಕಾಯಿ ತರ್ತಾವಳೆ, ಕಳ್ಳೆಕಾಯಿ.
ಏನು ಅಲ್ಲೇನು ಇದ್ದಿದ್ದು ಕೆಳಗಡೆ?
ಹುಳ ಅಂತೆ.
ಅದೇ ಅದೇ ಗ್ರೀನ್ ಕಲರ್.
ಅದೇ ಹ್ಞೂ, ಅದು ಮುಟ್ಟಿದ್ರೆ ಒಂಥರ ಸ್ಮೆಲ್ ಬರುತ್ತಲ್ಲ,
ಗೊಬ್ಬು ವಾಸನೆ ಇತ್ತು.
ಇಷ್ಟ ನಿಂಗೆ ಆ ಸ್ಮೆಲ್ಲು?
ಇಲ್ಲ. ಔಷಧಿ ತಂದು ಹಾಕಿದ್ರ ಇಲ್ವಾ?
ಹ್ಞೂ, ನೈಟೇ ಮಲಗಿದ್ದವಳು, ಹಾಕಿದೆ ಮಲ್ಕೊಂಬಿಟ್ಟು.
ಕೈ ಎತ್ತು
ತಿರ್ಗಾ ಹಾಸ್ಪಿಟ್ಲ್ ಕರ್ಕೊಂಡೋಗಿ ನೈಟು 9.
ಕರ್ಕೊಂಡೋಗಿದ್ರ ಹಾಸ್ಪಿಟ್ಲ್ಗೆ ಹೋಗಿದ್ರಪ್ಪ?
ಹ್ಞೂ, ಆಮೇಲೆ ಕಮ್ಮಿ ಆಯಿತು ಕೆಮ್ಮು.
ಮತ್ತೆ ಫಸ್ಟಿಂದ ನಂಗಾದ್ರೆ ಅಯ್ಯೋ, ನನ್ನ ಕೈಲಿ ಆಗ್ತಿಲ್ಲ ಗೈಸ್.
ಹ್ಞೂ.
ಇದು ನವೀನ ಅಡ್ಡ, ಇದು
ಅಡ್ಡಲ್ಲ, ಆಫೀಸ್.
ಆಫೀಸ್. ಪಾಪ ನೋಡಿ ಎಷ್ಟು ಕೆಲಸ ಮಾಡ್ತಾನಂದ್ರೆ, ಬ್ಲ್ಯಾಕ್ ಕೂದಲೆಲ್ಲ ವೈಟ್ ಕೂದಲ ಆಗೋ ರೇಂಜಲ್ಲಿ ಕೆಲಸ ಮಾಡ್ತಾವನೆ.
ಎಷ್ಟಮ್ಮ ನೋಡಿ.
ಡಸ್ಟ್ ಅಂತೆ ನೋಡಿ ಗೈಸ್.
ಹ್ಞೂ.
ಇವನು ಇಲ್ಲಿ ಬಂದ್ರೆ ಕ್ರೀಮ್ ಬೇಡ, ಪೌಡ್ರ್ ಬೇಡ, ಎಲ್ಲ ಇವ್ನಿಗೆ ಇಲ್ಲೇ ಫ್ರೀಯಾಗಿ ಸಿಗುತ್ತೆ.
ಹಾಂ, ನೋಡಿ, ಅಣ್ಣ ಮಾಡಿರೋ ಟ್ರೈನ್.
ಅಣ್ಣ ಮಾಡಿರೋ ಟ್ರೈನು ನೋಡಿ ಗೈಸ್. ಇದು ಟ್ರೈನು, ಇಂಜಿನು, ಮತ್ತು ಇದು ಏನು ಬೋಗಿ.
ಕಲ್ಲಿದ್ದು ತುಂಬ್ಕೊಂಡು ಹೋಗ್ತಾ ಇರೋದು.
ಕಲ್ಲಿದ್ಲ ಇದು ಒಳಗಡೆ ಇರೋದು, ಒಳಗಡೆ ಇರೋದು ಕಲ್ಲಿದ್ಲು.
ಹ್ಞೂ,
ಕಳ್ಳ ದಾರ.
ಯಾರಿಗಾದ್ರೂ ಮಕ್ಕಳಿಗೆ ಕ್ರಾಫ್ಟ್ ಮಾಡಬೇಕು ಈ ಥರ ಸ್ಕೂಲ್ಗೆ ಅಂತಂದ್ರೆ ಇವನ್ನ ಕಾಂಟ್ಯಾಕ್ಟ್ ಮಾಡಿ.
ಕಲ್ಲಿದ್ದು ಕಲ್ಲಿ
ಆಮೇಲೆ ನೋಡಿ ಇಲ್ಲೊಂದು ಇದನ್ನೇನಂತಾರೆ, ಟ್ರಕ್ ಮಾಡಿದ್ದಾನೆ ನೋಡಿ, ಎಷ್ಟು ಕ್ಯೂಟ್ ಆಗಿದೆ.
ಟ್ರಕ್ಕು.
ಅದಕ್ಕೆ
ಆಮೇಲೆ ಇದ್ರ ಸೈಜ್ ಬಂದು ನೋಡಿ, ನನ್ನ ಕೈ ಇಲ್ಲಿದೆ, ನನ್ನ ಬೆರಳು ಅದು ನೋಡಿ ಸೈಜ್ ಅಷ್ಟು, ಓ ಅಷ್ಟು ಚಿಕ್ಕದಾಗಿ ಮಾಡಿದ್ದಾನೆ ಪುಟಾಣಿಯಾಗಿ.
ನಿಂದೆ ದಪ್ಪ ಐತೆ ಬೇಡ.
ಬಟ್ ಇದು ವಿಡಿಯೋದಲ್ಲಿ ಸ್ವಲ್ಪ ದೊಡ್ಡದಾಗಿ ಕಾಣಿಸುತ್ತೆ. ಅಯ್ಯೋ ಕಾಣಿಸ್ತೀಯಾ ನೋಡಿ, ಇಷ್ಟೇ ಇಷ್ಟು
ಟ್ರೈನ್ ಎಷ್ಟು ದೂರ
ನೋಡಿ ಈ ಥರ ಇದೆ ಅಲ್ಲ. ಇನ್ನೂ ತುಂಬ ಮಾಡಿದ್ದಾನೆ, ತೋರಿಸ್ತೀನಿ ಬನ್ನಿ.
ಇದೆ. Parking
ಏನದು ಪಾರ್ಕಿಂಗಾ?
parking bike parking bike.
ಅಟ್ಟು
ಪಾರ್ಕಿಂಗ್ ಮಾಡಕ್ಕೆ ನೀನು ಮಾಡ್ತಾರ.
ಗೈಸ್, ಇದು ಅಟ್ಟು ಪಾರ್ಕಿಂಗ್ ಮಾಡೋ ಅಟ್ಟಂತೆ. ಇದೇನೋ ಬೈಕ್ ಪಾರ್ಕ್ ಮಾಡೋದಂತೆ.
ಇದು ಮೇಲೆ ಇಳಿಸೋದು.
ಕೆಳಗಡೆಡಾ?
ಕೆಳಗಡೆನಾ?
ಹಾಂ, ಯಾರ ಬೈಕ್ ಬೇಕಂದ್ರೆ.
ಸರಿ ಸರಿ.
ನಾ ಎಲ್ಲೋ ಗಾಡಿ ಎತ್ಕೊಂಡು ಹೋಗ್ತಾರಲ್ಲ.
ಆಮೇಲೆ ಗೈಸ್ ಬನ್ನಿ, ನಿಮಗೆ ಇನ್ನೊಂದು ತೋರಿಸ್ತೀನಿ ನೋಡಿ. ಇದು ಬಂದು ಒಂದು ಏರಿಯಾನ ಕ್ರಿಯೇಟ್ ಮಾಡಿದ್ದಾನೆ.
ಅಲ್ಲಿ
ಇದು ಮಿಷಿನು, ಇದು ತೆಗೆದು ಬಿಡ್ತೀನಿ ತಡೀರಿ. ಇದು ಏರಿಯಾನ ಕ್ರಿಯೇಟ್ ಮಾಡಿದ್ದಾನೆ. 25 ಏರಿಯಾ ಆಗಲ್ಲ ಇದು, ಇದು ನಗರ ಆಗುತ್ತೆ ತಾನೇ.
ಹಾಂ,
25 ಕಿಲೋಮೀಟರ್ನ ಸರ್. ಈಗ ಮ್ಯಾಪಲ್ಲಿ ಹೆಂಗೆ ನೋಡಿದ್ರೆ ಹೆಂಗೆ ಕಾಣಿಸುತ್ತೆ ನಿಮಗೆ ಮೇಲಿಂದ, ಆ ಥರ ರೀಕ್ರಿಯೇಟ್ ಮಾಡಿದ್ದಾನೆ.
ಆಮೇಲೆ
ಇದೆಲ್ಲ ಮರ ನೋಡಿ, ರೆಡ್ ಕಲರು ಈ ಥರ ಎಲ್ಲ ಮಾಡಿದ್ದಾನೆ. ಆಮೇಲೆ ಸಣ್ಣ ಸಣ್ಣ ಮನೆಗಳು, ಸಣ್ಣ ಸಣ್ಣ ಮನೆಗಳು ಎಷ್ಟಿದೆ ಅಂದರೆ ನೋಡಿ, ನನ್ನ ಕೈ ನೋಡಿ ಇಲ್ಲಿದೆ. ನಿಮಗೆ ಗೊತ್ತಾಗ್ತಿದ್ಯಾ ಎಷ್ಟು ಪುಟ್ಟ ಪುಟ್ಟದಾಗಿ ಮಾಡಿದ್ದಾನೆ ಅಂದರೆ ಅಷ್ಟು ಪುಟ್ಟ ಪುಟ್ಟದಾಗಿ ಮಾಡಿದ್ದಾನೆ.
ಇಲ್ಲಿ
ಆ್ಯಂಡ್ ಸಖತ್ ಕ್ಯೂಟ್ ಆಗಿದೆ ಗೈಸ್. ಆ್ಯಂಡ್ <laughs> ಇದು ಬಂದು ಟವರ್ ಮಾಡಿದ್ದಾನೆ ನೋಡಿ. ಇದು ಬಂದು ಟವರ್.
ಮನೆ ನೋಡ್ತಾ ಒಂದೊಂದು ಈ ಟ್ಯಾಂಕ್ ಖುಷಿ ಆಯ್ತು.
ಹಾಂ, ಅದು ಟ್ಯಾಂಕ್ ಅದು.
ಹಾಂ, water tank.
Water tank,
ಓಹೋ, ಮನೆ ಮೇಲೆ ಇರುತ್ತಲ್ಲ ಗೈಸ್ ಅದು ಟ್ಯಾಂಕು, ಅದು ಯೆಲ್ಲೋ ಕಲರ್ ವಾಟರ್ ಟ್ಯಾಂಕು. ಎಷ್ಟು ಕ್ಯೂಟಾಗಿ ಮಾಡಿದ್ದಾನೆ ನೋಡಿ. ಆಮೇಲೆ ನಿಮಗೆ ಇನ್ನೊಂದು ತೋರಿಸ್ತೀನಿ. ಎಲ್ಲಿ ಅದು ಅಲ್ಲೈತೆ, ಇಲ್ಲೇ ಐತಲ್ಲ ಹತ್ರ. ಇದು ಬಂದು ಏನಂತಾರೆ ನವೀನ ಇದ್ರ ಹೆಸರು?
sub station,
ಸಬ್ ಸ್ಟೇಷನಾ ಗೈಸ್? ಇದ್ರ ಹೆಸರು ಸಬ್ ಸ್ಟೇಷನ್ ಅಂತೆ. ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಹೇಳೋದು ಏನು ಅಂದರೆ ಕರೆಂಟ್ ಎಲ್ಲ ಪಾಸ್ ಮಾಡ್ತಾರಲ್ಲ ಅದು, ಆ ಏರಿಯಾ ಇದು. ಇಲ್ಲಿ ನೋಡಿ, ಅದೇನು ಕಾಂಪೌಂಡ್ ಮೇಲೆ
fencing.
ಅದೇನು ಹಾಕಿರ್ತಾರಲ್ಲ, ಅಯ್ಯೋ ಕಾಣಿಸ್ತಿದ್ಯಾ? ಹಾಂ ನೋಡಿ, ಅದೆಲ್ಲ ಮೆನ್ಷನ್ ಮಾಡಿದ್ದಾನೆ. ಮತ್ತು ಇದೆಲ್ಲ ಕಲ್ಲುಗಳು, ಮತ್ತು ಇದೆಲ್ಲ ಕರೆಂಟ್ ಪಾಸ್ ಆಗುತ್ತಲ್ಲ ಅದು
ಇದೇನು
ಈಗ ವೇ ಬ್ರಿಡ್ಜ್ ಈಗ ಅಂದ್ರೆ ಎತ್ತಕ್ಕೆ ಹಾಕ್ತಾರೆ ಲಾರಿ
ನೋಡಿ, ನೋಡಿದ್ರೆ ಗೊತ್ತಾಗುತ್ತಾ. ಆಮೇಲೆ ಅಲ್ಲೊಂದು ಮನೆ ಥರ ಇರುತ್ತೆ ನೋಡಿ, ಅದೆಲ್ಲ ಮಾಡಿದ್ದಾನೆ.
ಲಾರಿ ಲಾರಿ ಎತ್ತಕ್ಕೆ ಹಾಕ್ತಾರೆ ಗೊತ್ತಾ, ವೆಯ್ಟು.
ಆ್ಯಂಡ್ ಇದು ಬಂದು ಗೇಟು
ಇದು ಇದ್ರ ಮೇಲೆ ಏನು
ಈ ಥರ.
ಈ ಕಾರ್ ನೋಡ್, ಕಾರು ರೋಡ್ ಮೇಲೆ ಹೋಗ್ತೈತೆ ನೋಡಿ ಕಾರ್.
ಇದು ಕಾರಾ? ಓಹೋ. ಆಮೇಲೆ ಕಾರ್ ನೋಡಿ ಗೈಸ್, ರೋಡ್ ಮೇಲೆ ಕಾರ್. ಅದು JCBನಾ?
ಹ್ಞೂ ಹ್ಞೂ
ಏನದು?
JCB
ಮುಗ್ದೋಗಿದೆ.
ಮುರ್ದೋಗೈತೆ.
ಇಲ್ಲ ಇದೆ JCB.
ಮುರಿದೋಗೈತಂತೆ. ಆಮೇಲೆ ಇದೇನು ಟ್ರೈನ್ ಟ್ರ್ಯಾಕಾ
ಇಲ್ಲಿ
ಹಾಂ,
ಗೈಸ್? ಇದು ಬಂದು ಟ್ರೈನ್ ಟ್ರ್ಯಾಕ್ ಈ ಥರ.
ಇಲ್ಲೋ ಶಕಲ್ ಜಲ್ಲಿ ಹಾಕಿರ್ತಾರಲ್ಲ.
ಇದೆಲ್ಲ ಜಲ್ಲಿ ಕಲ್ಲು.
ಇದೆಲ್ಲ ನೋಡಿ ಗೈಸ್, ಎಷ್ಟು ಡೀಟೇಲಿಂಗ್ ಮಾಡಿದ್ದಾನೆ.
ಇದು ಹುಲ್ಲು, ಇದು ಮಣ್ಣು.
ಇದೆಲ್ಲ ಗ್ರಾಸಸ್ಸು ಈ ಥರ ಇರೋದೆಲ್ಲ.
ಏ, ಇಲ್ಲಿ ಕಾರ್ ಕಾರ್ ರೋಡಲ್ಲಿ ಹೋಗ್ತಾ ಇತ್ತು.
ಅಂದರೆ ಹಾಂ, ಕಾರ್ ನೋಡಿ ಗೈಸ್, ಇಲ್ಲೈತೆ ಕಾರ್ ಬಂದು.
ತೋರಿಸಿಲ್ವ ನೀನು?
ಇಲ್ಲ, ನೋಡಿಲ್ಲ. ಹಾಂ, ಕಾರ್ ಬಂದು ರೋಡಲ್ಲಿ ಹೋಗ್ತಾ ಐತೆ. ಇದು ಹೆಂಗೆ ಅಂತಂದರೆ ಹಿಂಗೆ ಮೇಲಿಂದ ಮ್ಯಾಪಲ್ಲಿ ನೋಡಿದ್ರೆ ಹೆಂಗೆ ಕಾಣಿಸುತ್ತೆ,
ನೀನ್ ಮೇಲೆ ಹೋಗು.
ಇಲ್ಲಿ ನಿಂತ್ಕೊಂತೀನಿ.
ಸೇಮ್ ಅದೇ ಥರನೇ. ನವೀನ್ ಹೆಂಗೆ ಮೇಲಿಂದ ತೋರ್ಸು ನವೀನ್.
ಇಲ್ಲ,
ಗೈಸ್, ಮ್ಯಾಪ್ ತೋರ್ಸ್ಲಾ?
ಇನ್ನು ಹೋಗತ್ರ ಕಾಣಿಸ್ತೈತಾ?
ನೋಡಿ,
ಇದು ಫಿನಿಶ್ ಆಗಿಲ್ಲ, ಒಂದು ಸ್ವಲ್ಪ.
ಹಿಂಗೆ ಇರೋದು. ಬಟ್ ಇದು ಟೇಬಲ್ ಬಂದು ಹಿಂಗೆ ಜರುಗಿಸ್ಬಿಟ್ಟಿದ್ದಾರೆ, ಹಿಂಗೆ ಹಿಂಗೆ ಜರುಗಿಸಿದ್ದಾರೆ.
ಗ್ಯಾಪ್.
ಅದನ್ನ ಹಿಂಗೆ ಜಾಯಿಂಟ್ ಮಾಡಬೇಕು ನೋಡಿ. ಇದೆಲ್ಲ ಮಾಡಿ ಕ್ಲೈಂಟಿಗೆ ಕೊಡಬೇಕಾಗತ್ತೆ. ಸೊ ಕ್ಲೈಂಟ್ ಬಂದು ಈ ಥರ ಕೇಳಿರ್ತಾರೆ, ಇವ್ರನ್ನ ಮಾಡಿ ಕೊಡಬೇಕು. ಇದೇ ನವೀನನ ಕೆಲಸ. ಇನ್ನು ತುಂಬ ಮಾಡಿದ್ದಾನೆ. ಬನ್ನಿ ಗೈಸ್, ನಾನು ನಿಮಗೆ ತೋರಿಸ್ತೀನಿ.
ಅಲ್ಲಿ ಕಲ್ಲು ಹೊಡಿಯೋದು, ಬಂಡೆ ಕಲ್ಲು.
ಯಾವುದು ಇದು? ಇದನ್ನೇನೋ ಅಂತಾರಲ್ಲ, ಇದ್ರ ಹೆಸರು ಏನು
ತೆಗ್ದಿರೋದು.
ಗೈಸ್? ಇದು ಬಂದು ಕಲ್ಲು ಇದು ಗ್ರಾನೈಟ್ ಮಾಡುವಾಗ ಇದು ಮಾಡ್ತಾರೆ ನೋಡಿ, ಅದನ್ನೇನೋ ಅಂತಾರೆ, ಹೆಸರು ನಂಗೆ ಮರ್ತೋಗ್ಬಿಟ್ಟಿದೆ. ನಾನು ಗೂಗಲಲ್ಲಿ ನೋಡ್ಬಿಟ್ಟು ಇಲ್ಲೆಲ್ಲರೂ ಮೆನ್ಷನ್ ಮಾಡ್ತೀನಿ. ಅದನ್ನ ಮಾಡ್ತಾ ಇದ್ದಾರೆ.
ಏ, ಅದನ್ನ ತೋರ್ಸು.
ಆಮೇಲೆ ಇದೆಲ್ಲ ಮಣ್ಣು, ಓಕೆನಾ? ಇದೆಲ್ಲ ಮಣ್ಣು. ಆಮೇಲೆ ಇಲ್ಲಿ ನೋಡಿ, ಚಿಕ್ಕ JCB ಹಿಂಗೆ ಲಾರಿಲಿ ಏನು ಲೋಡ್ ತುಂಬಿಸ್ತಾ ಇದೆ. ಹೆಂಗೆ ಸಖತ್ತಾಗಿದ್ಯಾ? ಆಮೇಲೆ ನೋಡಿ ಮರಗಳು ಇದೆಲ್ಲ ಚೆನ್ನಾಗಿ ಮಾಡಿದಾನಾ?
ಮರ ಚೆನ್ನಾಗಿ
ಇನ್ನೂ ಸ್ವಲ್ಪ ಕ್ಲಿಯರ್ ಮಾಡಬೇಕು.
ಇನ್ನು ಲೈಟಿಂಗ್ ಎಲ್ಲ ಬರ್ಬೇಕು.
ಲೈಟಿಂಗು, ಓಹೋ ಲೈಟಿಂಗ್ ಎಲ್ಲ ಮಾಡ್ತಾನಂತೆ ಗಾಯ್ಸ್ ಇವನು. ಆಮೇಲೆ ಇದು ನೋಡಿ ಕರೆಂಟ್ದು ಗೈಸ್. ಇನ್ನೂ ಸ್ವಲ್ಪ ಇದು ಕೆಲಸ ಎಲ್ಲ ಇದೆ, ಇನ್ನೂ ಡಸ್ಟ್ ಎಲ್ಲ ತೆಗ್ದು ಅದೆಲ್ಲ ಮಾಡಿದ್ರೆ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ. ನಾನು ನಿಮಗೆ ಲಾಸ್ಟ್ ಫೈನಲ್ ಟಚ್ ನಾನು ನಿಮ್ಗೆ ಯಾವ ಥರ ತೋರಿಸ್ತೀನಿ ಗೈಸ್. ಇದು ಎರಡನೇ ತಾನೇ ನೀನು ಮಾಡ್ತಾ ಇರೋದು? ಲಾಸ್ಟ್ ಟೈಮ್ ಒಂದು ಮಾಡಿದ್ದಲ್ಲ. ಹಾಂ, ಏನಿದು?
Fire engine.
ಓಹೋ, ಇದು ಫೈರ್ ಇಂಜಿನ್ ಇದು.
ಎಲ್ಲಿ ತೋರ್ಸು.
ಇಲ್ಲಿ ಟ್ರಕ್ ಇಲ್ಲ ಐತಲ್ಲ ರೆಡ್ ಕಲರ್ದು. ಓಹೋ, ಶೆಡ್ ಒಳಗಡೆ ಟ್ರಕ್ ನಿಂತೈತೆ
ಆ ಶೆಡ್ಡಲ್ಲಿ ನಮ್ದು ಶೆಡ್ ಅದು.
ಗೈಸ್. ಇದು ಹೆಂಗೆ ಅಂದ್ರೆ ಭೂಮಿ ಅಪ್ ಅಂಡ್ ಡೌನ್ ಇರುತ್ತೆ ನೋಡಿ, ಅದು ಕ್ಲೀನಾಗಿ ಕಾಣಿಸ್ತದೆ ನೋಡಿ, up and down up and down ಈ ತರ.
ಶಾ, ನಿಮ್ದು ಶೆಡ್.
ಶೆಡ್ಗೆ ಬರ್ತೀಯಾ? ಬಾ, ಕುಂಟೆ ಮೇಲೆ ಆಡೋಣ.
ಏನ್ ಮಾಡ್ತೀಯ?
ಅದೇ ಶೆಡ್ಡೇ ಇದು ನೋಡಿ, ಶೆಡ್ ಇದು.
ಸರಿ ಬಾ.
ಮತ್ತೆ ನೋಡಿ ಗೈಸ್, ಇದೆಲ್ಲ ಡಸ್ಟ್ ಆಗಿದೆ ಕೆಲಸ ಮಾಡಿ, ಇದೆಲ್ಲ ಕ್ಲಿಯರ್ ಮಾಡಿ ಲೈಟಿಂಗ್ಸ್ ಎಲ್ಲ ಹಾಕ್ತಾರಂತೆ.
ಬಂದೇನ್ ಮಾಡ್ತೀಯ? ಅಯ್ಯೋ, ಕೆಲಸ ಬೇಕಾದಂತ.
ಇನ್ನೂ ಫಿನಿಶ್ ಆಗಿಲ್ಲ. ಫಿನಿಶ್ ಆದ್ಮೇಲೆ ನಾನು ನಿಮಗೆ ಇನ್ನೊಂದು ಯಾವ್ದಾದ್ರು ಬ್ಲಾಗಲ್ಲಿ ತೋರಿಸ್ತೀನಿ.
ಯಾವ ಐಟಮ್ಗಳು?
ಇದು ಬಂದಿದ್ದು ಸೆಕೆಂಡ್ ಪ್ರಾಜೆಕ್ಟ್ ಗೈಸ್, ಇದು ಮಾಡ್ತಾ ಇರೋದು. ಕ್ಲೈಂಟ್ ಬಂದು ಆಗಲೇ ಫಸ್ಟ್ ಪ್ರಾಜೆಕ್ಟ್ ಕೊಟ್ಟು ತಗೊಂಡ್ರು, ಈಗ ಮತ್ತೆ ಸೆಕೆಂಡ್ ಪ್ರಾಜೆಕ್ಟ್ ಇದೆ.
ಹೋಗು, ಹಬ್ಬ ಐತೆ,
ಅಂದರೆ ಏನು ಅಂತಂದರೆ ಇಲ್ಲಿ 4 ಟೇಬಲ್ ಹಾಕಿ ಜಾಯಿಂಟ್ ಮಾಡಿ
ಹಬ್ಬ ಐತೆ, ಹಬ್ಬ ಐತೆ.
ಸ್ವಲ್ಪ ಏನಾಯ್ತು?
ಮಾಡಬೇಕು.
ವೆಯ್ಟ್ ಚೆಕ್ ಮಾಡೋದು.
ಏನೇ ಅಂಗಡಿ ಬರೋ ಸಾಮಾನು ಕೊಡ್ತಾರೆ.
ಇದಾ ಗೈಸ್? ಇದು ಬಂದು ವೆಯ್ಟ್ ಚೆಕ್ ಮಾಡೋದು ಇರುತ್ತಲ್ಲ,
ಗಾಡಿದು ವೆಯ್ಟ್ ಚೆಕ್.
6 ಗಂಟೆಗೆ ಹೋದ್ರಾಯ್ತು, 6 ಗಂಟೆಗೆ.
ಲಾರಿ ಇದು ಟ್ರ್ಯಾಕ್ಟ್ರದ್ದು ಅದೆಲ್ಲ ಅದ್ರದ್ದು ಆ ಥರ ಕಾನ್ಸೆಪ್ಟು.
ಹ್ಮ್.
ಓಕೆ ನೋಡಿ,
ಹ್ಞೂ.
ಇನ್ನು ಇದೆ ಅಲ್ಲ, ಇನ್ನೂ ಒಂದು ಹೆಲಿಕಾಪ್ಟರು, ಏರೋಪ್ಲೇನು ಆ ಥರ ಎಲ್ಲ ತುಂಬ ಮಾಡ್ತಾನೆ.
ಹಾಂ, ಒಂದೇ.
ಇವಾಗ ಒಂದು ಕಾಣಿಸ್ತಾ ಇಲ್ಲ. ಅಯ್ಯ ಇಲ್ಲೇ ಐತೆ, ಒಂದು ಕಾಣಿಸ್ತಾ ಇಲ್ಲ ಅಂತ ಅಂದ್ಬಿಟ್ಟೆ, ಸಾರಿ.
ಅಲ್ಲ, ಫಿನಿಶಿಂಗ್ ಆಗಿಲ್ಲ.
ಇಲ್ಲೇ ಇದೆ, ಫಿನಿಶಿಂಗ್ ಇನ್ನೂ ಆಗಿಲ್ಲ. ಬಟ್ ಇಲ್ಲಿ ನೋಡಿ ಏರೋಪ್ಲೇನ್. ಅಯ್ಯೋ,
ಬರ್ತೀಯ ಬರಲ್ಲ?
ಏರೋಪ್ಲೇನ್ ಏನದು?
ಏರೋಪ್ಲೇನ್ ತಾನೇ ನವೀನ ಇದು?
ಜೆಟ್ಟು.
ಏನೋ ಗೊತ್ತಿಲ್ಲ ಗೈಸ್. ಒಟ್ಟಿನಲ್ಲಿ ನಮ್ಮ ಹೆಸರು ಏರೋಪ್ಲೇನ್, ನಾನು ಇಟ್ಟಿರೋ ಹೆಸರು, ಇದ್ರ ಹೆಸರೆಲ್ಲ ನಂಗೆ ಗೊತ್ತಿಲ್ಲ. ಆಮೇಲೆ ನೋಡಿ ಇಲ್ಲೊಂದಿದೆ.
ತುಂಬ ಇದೆ ಬಾಕ್ಸ್.
ಹಾಂ, ಈ ಬಾಕ್ಸ್ ಫುಲ್ಲು ಈ ಥರ ಟ್ರಕ್ಗಳು ಮಾಡಿದ್ದಾನೆ
ನೋಡಿ ಏನು ಮಾಡ್ತೀವಿ, ಏನು ಮಾಡ್ತೀಯ ನೋಡಿ.
ಈ ಥರ. ಇದು ಪೇಂಟ್ ಆಗಿಲ್ಲ, ಇದು ಪೇಂಟ್ ಆಗೈತೆ ನೋಡಿ. ಈ ಥರ ಟ್ರಕ್ಗಳು ಮಾಡಿದ್ದಾನೆ.
ಹ್ಞೂ ಹ್ಞೂ
ಇದೆಲ್ಲ ಏರೋಪ್ಲೇನ್ ಇನ್ನು ಫಿನಿಶಿಂಗ್ ಆಗಿಲ್ಲ. ಫಿನಿಶಿಂಗ್ ಆದಮೇಲೆ
ಒಳ್ಳೆ ಕಲರ್.
ಇದು ಲೋಡ್ ಗಾಡಿ, ಇದು ಲೋಡ್ ಇಲ್ಲದೆ ಇರೋ ಗಾಡಿ. ಇದು ಫೋಕಸ್ ಆಯ್ತಾ? ಫೋಕಸ್ ಆಯ್ತು ಇವಾಗ ನೋಡಿ. ಈ ಕೆಲಸನೇ ನವೀನ ಮಾಡ್ತಿರೋ ಕೆಲಸ.
ಇಲ್ಲ ಇಲ್ಲ, ನೋಡಿ.
ಪೇಂಟ್ಸು ಮತ್ತು ಅದಿದು ಅಂತೆಲ್ಲ ಇಡ್ತಾರೆ, ಟೂಲ್ಸು ಸಮ್ ಅದಿದು ಏನೇನೋ ಇರ್ತಾರೆ, ನಂಗೆ ಗೊತ್ತಿಲ್ಲ ಗೈಸ್ ಹೆಸರೆಲ್ಲ. ಗೈಸ್ ನಿಮಗೆ ಒಂದು ತೋರಿಸ್ತೀನಿ ನೋಡಿ, ನೋಡಿ ಹಂಗೆ ಶಾಕ್ ಆಗ್ತೀರಾ, ಶಾಕ್ ಆಗ್ತೀರಾ.
ಯಾವ್ದು ಗೊತ್ತಾ?
ಹ್ಞೂ
ಈ ಗ್ಯಾಪಲ್ಲಿ ನನ್ನ ತಂಗಿ ಬರೋಕ್ಕಾಗತ್ತಾ ಆಗಲ್ವಾ? ಕಮೆಂಟ್ ಮಾಡಿ ಗೈಸ್, ಅವಳು ಬರೋಷ್ಟರಲ್ಲಿ ಆಗುತ್ತಾ ಆಗಲ್ವಾ, ಆಗುತ್ತಾ ಆಗಲ್ವಾ?
ಹ್ಞೂ.
ಬಂದೇ ಬಿಟ್ಟಳು
ಸಂಜೆ ನಾನು ಬರೋದಿಲ್ಲ ಆ ಕಡೆ.
ಇಲ್ಲಿ ಐತಿ ನೋಡಿ.
ಇಲ್ಲಿ ಇವತ್ತು ಹಬ್ಬ ಐತೀನಿ, ಸೋಮವಾರ ಇರಲ್ಲ.
ನೋಡಿ ಈ ಥರ ಇಲ್ಲೆಲ್ಲ.
ಹ್ಞೂ, ಅದಕ್ಕೆ ಏನಾಯ್ತು ಅದು ಮಾಡ್ಬಿಟ್ಟು ಕೊಡುವ.
ಇಲ್ಲಿ ಇದು ಚೆನ್ನಾಗೈತೆ, ರೆಡ್ ಕಲರ್, ಯೆಲ್ಲೋ ಕಲರ್.
ಅದೆಲ್ಲ ತೋರಿಸ್ದೆ.
ಕೆಲಸ ಬೇಕಾದ್ರೆ ನಾನು ರಜೆ ಹಾಕಿದ್ರೆ ಅದು ಹಂಗೆ ಇರುತ್ತಲ್ಲ ಅಂತ ಅಂದ್ಬಿಟ್ಟು ಮಾಡಿಸ್ತಾ ಇರೋದಷ್ಟೇ.
ಮರ ಮರ
ಇಲ್ಲ ನಾನೇ ಮನೆಗೆ ಇರ್ತಿದ್ದೆ. ಹ್ಞೂ
ಟ್ಯಾನ್ ನೋಡಿ, ಇದು ಆಟಾಡೋ ಸಾಮಾನು ಅಂತ ಅನ್ಕೊಂಬೇಡಿ, ನವೀನ ಮಾಡಿರೋ ಅಂತ ಒಂದು ಹೆಲಿಕಾಪ್ಟರ್ ನೋಡಿ.
ಹ್ಞೂ ಹಾಂ ಹಾಂ ಹ್ಞೂ
ಇದ್ರೊಳಗಡೆ ಮನುಷ್ಯನೆಲ್ಲ ಕೂರಿಸ್ತಾನೆ ಗೈಸ್ ಇವನು.
ಹಾಂ ಹ್ಞೂ
ಬಟ್ ಇವಾಗ ಕೂರ್ಸವನ? ಹ್ಞೂ ಕೂರ್ಸವನೆ ಕೂರ್ಸವನೆ. ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಾ? ಈ ಕಡೆ ಒಬ್ಬ ಕುಂತಿದ್ದಾನೆ.
ಹಾಂ ಹಾಂ ಹಾಂ.
ಆಮೇಲೆ ಇರಿ, ಹಾ ಈಗ ಕಾಣಿಸ್ತಿದೆ ನೋಡಿ, ಈ ಕಡೆ ಒಬ್ಬ, ಈ ಕಡೆ ಒಬ್ಬ ಕುಂತಿದ್ದಾನೆ ನೋಡಿ.
ಹ್ಞೂ. ಬರಲ್ಲ ಗುರು ನಾನು.
ಹೆಲಿಕಾಪ್ಟರ್ ಇದು ನವೀನನೇ ಮಾಡಿರೋದು.
ಹ್ಞೂ.
ಚೆನ್ನಾಗಿದ್ಯಾ? ಸಖತ್ತಾಗಿದೆ ಅಲ್ಲ?
ಸರಿ
ನೋಡಿ, ಇದು ಒಂದು ಮಿಲಿಟ್ರಿ ಅವರು ಯೂಸ್ ಮಾಡ್ತಾರಲ್ಲ ಹೆಲಿಕಾಪ್ಟರು,
ಸರಿ, ನಾಳೆ ಬರೀ ಬಿಡು.
ಏರೋಪ್ಲೇನ್ ಐತೆ ನೋಡಿ.
ಆ ಥರ.
ಹ್ಞೂ, ಸರಿ.
ಎಲ್ಲೈತೆ ಏರೋಪ್ಲೇನ್?
ಅಲ್ಲಿ
ಹಾಂ ಹಾಂ, ಅದೇ ಆ ಗೇಟ್ ಒಂಚೂರು ಆಗೈತೆ.
ಮತ್ತೆ ಇನ್ನೊಂದು ಏರೋಪ್ಲೇನ್ ತೋರಿಸ್ತೀನಿ ತಡೀರಿ. ಫಿನಿಶ್ ಆಗಿರೋ ಏರೋಪ್ಲೇನು
ನಿಂತಿಲ್ಲ ಚೆನ್ನಾಗಿ.
ಎಷ್ಟು ಡೀಟೇಲ್ ಕೊಟ್ಟಿದ್ದಾನೆ ನೋಡಿ ಗೈಸ್ ಇವನು. ಅದರಲ್ಲಿ ಇರೋವಂಥದ್ದೆಲ್ಲನೂ ಪ್ರತಿಯೊಂದು ಡೀಟೇಲಿಂಗ್ ಆಗಿ ಕೊಟ್ಟಿರ್ತಾನೆ, ಒಂದು ಮಿಸ್ ಮಾಡಿರಲ್ಲ ಇವನು, ಎಲ್ಲನೂ ಕೊಟ್ಟಿರ್ತಾನೆ ನೋಡಿ.
ಅದು ಚೆನ್ನಾಗಿ DS ಅಷ್ಟೇ ನೋಡಿ.
ಆಮೇಲೆ ನೋಡಿ ಇಲ್ಲಿ HAL ಹಾಲು jet ಇದು ನೋಡಿದ್ರಾ?
Jet LC
ಚೆನ್ನಾಗಿದ್ಯಾ
light combat aircraft.
ನೋಡಿ. ಒಳಗಡೆ ಮನುಷ್ಯ ಕುಂತವನೆ
ಸರಿ.
ಕಾಣ್ತೈತಾ?
ಇದ್ರೊಳಗಡೆ
ಅದೇ ಮೆಟ್ಲು ಪೇಸ್ಟ್ ತರಕ್ಕೆ ಇರಬೇಕು.
ಈ ಥರ
ಮೆಟ್ಲು ಪೇಸ್ಟ್ ಖಾಲಿ ಆಗಿತ್ತು. ಮಂಜಣ್ಣ ಬರ್ತಾರನ್ನು ಬರ್ತಾರೆ ಅಂತಂದು ಅವಾಗಲೇ ಫೋನ್ ಮಾಡ್ತೀನಿ, ಅದಕ್ಕೆ ಹೆಂಗೆ ಮಾಡಿದ್ದು.
ಮರ
ಒಂದು
ಸರಿ ಬಿಡು,
ನೋಡಿದ್ರಾ?
ಇದೊಂದು.
ಅವನೇ ಬರ್ತಾನೆ.
ಹ್ಮ್.
ಹ್ಞೂ ಹ್ಞೂ
ಹಿಂಗೆ ಬಾಯ್. ಸರಿ, ಬಾಯ್.
ಓಕೆ, ಇದೇನು ಇದೇನೋ ಕೊಟ್ರ ಗೈಸ್.
ಹ್ಞೂ ಶಿಪ್ಪು.
ಶಿಪ್ಪ ಇದು ಗೈಸ್, ಇದು ಶಿಪ್ ಅಂತೆ. ಶಿಪ್ ಒಳಗಡೆ ಬಂದು ಹೆಲಿಕಾಪ್ಟರು, ಜೆಟ್ಟು ಇವೆಲ್ಲ ಏನು ಲೋಡ್ ಮಾಡ್ಕೊಂಡು ತಗೊಂಡು ಹೋಗ್ತಿರೋ ಶಿಪ್ಪಾ?
ಹ್ಞೂ ಯುದ್ಧ ಮಾಡಕ್ಕೆ ಹೋಗ್ತಾರೆ.
ಯುದ್ಧ ಮಾಡೋಕೆ ಹೋಗ್ತಾರೋ ಶಿಪ್ ಅಂತೆ ಗೈಸ್ ಇದು.
ಕಣ್ಣೆಲ್ಲ ಉಳ್ಕೊಂಡೈತಲ್ಲ.
ನೋಡಿ, ನನ್ನ ಕೈ ಇಷ್ಟಿದೆ, ಅದು ಏರೋಪ್ಲೇನ್ ಎಷ್ಟಿದೆ ನೋಡಿ ಜೆಟ್ಟು.
ಅಳ್ತಿದ್ದಾ? ಹುಷಾರಿಲ್ಲ.
ಥಿಂಕ್ ಮಾಡಿ ಎಷ್ಟು ಪುಟ್ ಪುಟ್ಟದಾಗಿ ಮಾಡಿದ್ದಾನೆ ಅಂತ.
ಹುಷಾರಾಗಿಲ್ಲ ಸುಧಾ, ಮತ್ತೆ ನೆಗೆಲ್ಲ ಶುರು ಆಗ್ತೈತೆ.
ಈ ಥರ
ಇದೇ ವೈಟ್ ವೈಟ್.
ಇದು ಫುಲ್ ಫಿನಿಶ್. ಈ ಥರ ಮಾಡಿ ಮೇಲ್ಗಡೆ ಒಂದು ಗ್ಲಾಸ್ ಹಾಕಿ ಕೊಟ್ಟರೆ ಅಣ್ಣಂದು ಕೆಲಸ ಡನ್.
ಡನ್.
ಇದು ನೋಡಿ.
ಅಷ್ಟು ಸುಧಾ,
ಯಾವುದಲ್ಲ
ಗ್ರೀನ್ ಕಲರ್
ಡನ್.
ಇದಾ?
ಹಿಂದೆ.
Okay Naveena, thank you so much and bye bye.
Thank you. ಬೆಂಗಳೂರಿಗೆ ಬಂದಿದ್ದೀರಾ, ಒಂಚೂರು ದುಡ್ಡು ಕೊಟ್ಬಿಟ್ಟು ಹೋಗ್ಬಿಟ್ರೆ.
ದುಡ್ಡು ನೆಕ್ಸ್ಟ್ ವರ್ಷ ಫೋನ್ಪೇ ಮಾಡ್ತೀನಿ ತಡಿ. Thank you so much, bye bye. Guys, ಇವತ್ತು ನಮ್ಮ ಮನೆಯಲ್ಲಿ ಮಟನ್ ಸಾರು, ಆಮೇಲೆ ಚಿಕನ್ ಗ್ರೇವಿ ಎಲ್ಲ ಕಟ್ ಮಾಡಿ ಇಟ್ಕೊಂಡವ್ರೆ. ಮತ್ತೆ ಇಲ್ಲಿ ಇದೇನ್ಕಮ್ಮ ಮಟನ್ ಸಾರ್ಗ?
ಹ್ಮ್.
ಮಟನ್ ಸಾರಿಗೆ ಮಸಾಲೆ ರೆಡಿ ಮಾಡೋರೆ. ಆಮೇಲೆ ಮೊಟ್ಟೆ ಗಾಯ್ಸ್, ಮೊಟ್ಟೆ ಮೊಟ್ಟೆ.